ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಟಾಕ್ಗೆ ಸ್ವಾಗತ. ನಾನು ಭಾವನಾ ನಾಗಯ್ಯ. ಸದ್ಯದ ರಾಜಕೀಯದಲ್ಲಿ ಆಗೊಂದು ಸಲ ಈಗೊಂದು ಸಲ ಪಕ್ಷಗಳಲ್ಲಿ ಅಗ್ನಿಸ್ಫೋಟ ಆಗ್ತಾ ಇರೋದನ್ನ ನಾವು ನೋಡ್ತಾನೆ ಇದ್ದೀವಿ. ಅದರಲ್ಲೂ ಕೂಡ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಇತ್ತೀಚೆಗೆ ಪಾಟೀಲರ ಮಾತು ಬಹಳ ದೊಡ್ಡ ಮಟ್ಟಕ್ಕೆ ಚರ್ಚೆಯಾಯಿತು. ಹೈಕಮಾಂಡ್ ಕೂಡ ಕಣ್ಣು ಕೆಂಪಾಗಿಸ್ತು. ಇದರ ನಡುವೆ ಮತ್ತೆ ಪವರ್ ಶೇರಿಂಗ್ನ ಕುರಿತಾಗಿ ಮಾತುಕತೆ ಶುರುವಾಗಿದೆ. ಆದರೆ ಇತ್ತೀಚಿನ ಇಪ್ಪತ್ನಾಲ್ಕು ಗಂಟೆಗಳ ಮುಂಚೆ ಸಿದ್ದರಾಮಯ್ಯ ಅವರು ಒಂದು ಆಕ್ಟ್ ಇದೆಯಲ್ಲ, ಅದು ಎಲ್ರಿಗೂ ಸರ್ಪ್ರೈಸ್ ಮಾಡ್ತು. ಕಲ್ಲು ಬಂಡೆಯಂತೆ ಗಟ್ಟಿಯಾಗಿರ್ತೀವಿ ನಾವು, ನಮ್ಮ ಸರ್ಕಾರ ಐದು ವರ್ಷ ಪೂರ್ತಿಯಾಗತ್ತೆ ಅಂತ ಡಿ ಕೆ ಶಿವಕುಮಾರ್ ಅವರ ಜೊತೆಯೇ ಸಿದ್ದರಾಮಯ್ಯ ಅವರ ಈ ಹೇಳಿಕೆ ರಾಜಕೀಯ ವಲಯದಲ್ಲಿ ಮತ್ತೊಂದು ಸಲ ಹುಬ್ಬೇರಿಸೋ ಹಾಗೆ ಮಾಡಿದೆ. ಆದ್ರೆ ಈ ಅಕ್ಟೋಬರ್ ಎಂಡ್ ಇದೆಯಲ್ಲ, ಈ ಡೆಡ್ಲೈನ್ ಹತ್ರ ಬರ್ತಾ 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 ಹೇಳಿಕೆಗಳೂ ಜಾಸ್ತಿ ಆಗ್ತಾ ಇವೆ, ಕುತೂಹಲನೂ ಜಾಸ್ತಿ ಆಗ್ತಾ ಇದೆ. ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ಇದ್ರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಕಲೀಗ್ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Bhavana.
Prashant, ಕಾಂಗ್ರೆಸ್ನಲ್ಲಿ ಆಗೊಂದು ಸಲ ಈಗೊಂದು ಸಲ ಪವರ್ ಶೇರಿಂಗ್ ವಿಷಯ ಬಂದೇ ಬರುತ್ತೆ. ನನಗೆ ನಿನ್ನೆಯ ಕುತೂಹಲ ಹುಟ್ಟಿಸಿದ್ದು ಸಿದ್ದರಾಮಯ್ಯ ಅವರು ಬಂಡೆಯ ಪಕ್ಕದಲ್ಲಿ ನಿಂತು ಕಲ್ಲು ಬಂಡೆಯ ರೀತಿ ನಮ್ಮ ಸರ್ಕಾರ ಐದು ವರ್ಷಗಳ ಕಾಲ ಇರುತ್ತೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅದರ ಹಿಂದೆ ಏನೇನು ನಡೀತು ಅನ್ನೋ ನಿಮಗೆ ಗೊತ್ತೇ ಇದೆ.
ನೋಡಿ, ನಿನ್ನೆ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಆ ಕೈ ಎತ್ತು ನೀವೇನು ಅದರ ಬಗ್ಗೆ ಪ್ರಸ್ತಾಪಿಸ್ತಾ ಇದ್ದೀರಿ. ಅದಾದ ಒಂದು ಗಂಟೆಯಲ್ಲಿ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದರು, ನಾಯಕತ್ವ ಬದಲಾವಣೆಯ ಬಗ್ಗೆ ತೀರ್ಮಾನವನ್ನು ಅಂತಿಮವಾಗಿ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅಂತ.
ಹ್ಮ್
ನೀವು ಕಳೆದ ಮೂರ್ನಾಲ್ಕು ತಿಂಗಳ ಬೆಳವಣಿಗೆಗಳನ್ನು ಗಮನಿಸಿ. ಅಂದರೆ ಕೆ ಎನ್ ರಾಜಣ್ಣ ಅವರ ಸೆಪ್ಟೆಂಬರ್ ಕ್ರಾಂತಿಯ ಹೇಳಿಕೆಗಿಂತ ಮುಂಚೆ ಪರಮೇಶ್ವರ್ ಅವರ ಮನೆಯಲ್ಲಿ ಒಂದು ದಲಿತ ಶಾಸಕರ ಸಭೆ, ಹೈಕಮಾಂಡ್ ಹೇಳ್ತೀರಿ no you can do it.
ಹ್ಮ್
ಹಾಸನದಲ್ಲಿ ಸಿದ್ದರಾಮಯ್ಯನವರ ಬೆಂಬಲಿಗರ ಸಮಾವೇಶ, ಹೈಕಮಾಂಡ್ ಹೇಳ್ತು you can do it, party ಸಮಾವೇಶ ಮಾಡಿ. ಅದಾದಮೇಲೆ ಕಾಲ್ತುಳಿತದ ಪ್ರಕರಣ, ಅತಿ ಹೆಚ್ಚು ಟೀಕೆಗಳು ಬಂದಿದ್ದು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ವಿರುದ್ಧ. ಆದರೆ ತಲೆದಂಡ ಯಾರ್ದಾಯಿತು? ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿದು ತಲೆದಂಡ ಆಯಿತು. ಮುಖ್ಯಮಂತ್ರಿಗಳ ಪರಮಾಪ್ತ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಲಾಯಿತು, ಎತ್ತಂಗಡಿ ಮಾಡಲಿಲ್ಲ, ಸಸ್ಪೆಂಡ್ ಮಾಡಲಾಯಿತು.
ಹ್ಮ್
ಅದಾದಮೇಲೆ ಜಾತಿ ಗಣತಿಯ ಪ್ರಶ್ನೆ, ಸಿದ್ದರಾಮಯ್ಯನವರ ಹೃದಯಕ್ಕೆ ಹತ್ತಿರದ ಜಾತಿ ಗಣತಿ, ಜಾತಿ ಗಣತಿಯ ಪ್ರಶ್ನೆ ಬಂದಾಗ ಹೈಕಮಾಂಡ್ ಹೇಳ್ತು ಇಲ್ಲ, ಜಾತಿ ಗಣತಿಯ ಸಂದರ್ಭದಲ್ಲಿ ರೀಎನ್ಯೂಮ್ರೇಟ್ ಮಾಡಬೇಕು. ರೀಎನ್ಯೂಮ್ರೇಟ್ ಮಾಡೋದಿದ್ರೆ ಅದನ್ನು ತರುವ ಪ್ರಸ್ತಾವನೆ ಸಂದರ್ಭದಲ್ಲೇ ರೀಎನ್ಯೂಮ್ರೇಟ್ ಬರ್ಬೋದಿತ್ತು. ಹೈಕಮಾಂಡ್ ಹೇಳಿದ ನಂತರ ಅದೊಂದು ಮುಜುಗರನೋ ಸೆಟ್ ಬ್ಯಾಕೋ ಸಿದ್ದರಾಮಯ್ಯನವ್ರಿಗಾಗಿದ್ದು ನಿಜ. ಅದಾದಮೇಲೆ ಸಿದ್ದರಾಮಯ್ಯನವರು ದಿಲ್ಲಿಗೆ ಹೋದರು, ಸಂಪುಟ ಪುನಾರಚನೆ ಮಾಡಬೇಕು ಅನ್ನೋದನ್ನು ಅವರು ಆರು ತಿಂಗಳಿಂದ ಹೇಳ್ತಿದ್ದಾರೆ.
ಹ್ಮ್
ಹೈಕಮಾಂಡ್ ಹೇಳ್ತು ನೋ, ನವೆಂಬರ್ ಡಿಸೆಂಬರ್ವರೆಗೆ ನಾವು ಸಂಪುಟ ಪುನಾರಚನೆಗೆ ಅವಕಾಶ ಕೊಡಲ್ಲ. ಸತೀಶ್ ಜಾರಕಿಹೊಳಿ ಅವರನ್ನು ಸಿದ್ದರಾಮಯ್ಯ ಕರ್ಕೊಂಡು ಹೋಗಿದ್ರು, ಇಲ್ಲ ಇವರನ್ನ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಮಾಡಿ ಅಂತ. ಹೈಕಮಾಂಡ್ ಹೇಳ್ತು ಇಲ್ಲ, ನಾವು ಯೋಚನೆ ಮಾಡ್ತಿದ್ದೀವಿ, ಯಾ ಯಾವಾಗ ಯಾರನ್ನು ಮಾಡಿದರೆ ಸೂಕ್ತ ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಕೆ ಎನ್ ರಾಜಣ್ಣ ಅವರ ಔಟ್ಬರ್ಸ್ಟ್ ಏನಿತ್ತು ಅದು ಸಿದ್ದರಾಮಯ್ಯನವರ ದಿಲ್ಲಿ ಯಾತ್ರೆಯ ಫ್ರಸ್ಟ್ರೇಷನ್ ನಂತರ ಬಂದಿದ್ದ ಔಟ್ಬರ್ಸ್ಟ್ ಅದು.
ಹ್ಮ್ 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 ಸೆಪ್ಟೆಂಬರ್ ಕ್ರಾಂತಿ.
ಸೆಪ್ಟೆಂಬರ್ ಕ್ರಾಂತಿ ಅಂತ ಅವ್ರು ಹೇಳಿದರು. ಅದಾದಮೇಲೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಈಗ ದಿ ದಿಲ್ಲಿಯಿಂದ ಬೆಂಗಳೂರಿಗೆ ಬಂದಿದ್ದಾರೆ. ನೋಡಿ, ಒಬ್ಬ ಇನ್ಕಂಬೆಂಟ್ ಚೀಫ್ ಮಿನಿಸ್ಟರ್, ಅದು ಜನಪ್ರಿಯ ಮಾಸ್ ಲೀಡರ್ ಆಗಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಇದ್ದಾಗ ಹೈಕಮಾಂಡ್ನಿಂದ ಬಂದಿರತಕ್ಕಂಥ ಒಬ್ಬ ಉಸ್ತುವಾರಿಗಳು ಒನ್ ಟು ಒನ್ ಶಾಸಕರ ಜೊತೆ ಸಭೆ ನಡೆಸ್ತಕ್ಕಂಥದ್ದೇ ಮುಖ್ಯಮಂತ್ರಿಗಳ ಒಂದು ರೀತಿಯ ಸೆಟ್ಬ್ಯಾಕ್ ರೀತಿಯಲ್ಲಿ ನೋಡಲಾಗುತ್ತೆ. ಈ ಎಲ್ಲ ಬೆಳವಣಿಗೆಗಳನ್ನು ನೋಡಿದಾಗ ಭಾವನಾ, ನಿಶ್ಚಿತವಾಗಿ ನವೆಂಬರ್ನಲ್ಲಿ ಏನು ನಡೆಯಲಿದೆ ಅಂತಕ್ಕಂಥದ್ದರ ಕುತೂಹಲ ಜಾಸ್ತಿಯಾಗಿದೆ. ನೀವು ಖರ್ಗೆ ಅವರ ಹೇಳಿಕೆಯನ್ನು ಕೂಡ ಅದರ ಆ ಕಾಂಟೆಕ್ಸ್ಟಲ್ಲಿ ಸೇರಿಸಿ ಒಂದಂತೂ ಸ್ಪಷ್ಟವಾಗ್ತಾ ಇದೆ. ನೋಡಿ, ಈ ಇಡೀ ಕಾಂಗ್ರೆಸ್ನ ಬೆಳವಣಿಗೆಗಳಲ್ಲಿ ಮೂರು ನೀವು ತ್ರಿಭುಜ ತೆಗೆದುಕೊಂಡ್ರೆ, ತ್ರಿಕೋನವನ್ನು ತೆಗೆದುಕೊಂಡ್ರೆ, ಒಂದು ಹೈಕಮಾಂಡ್ ಇದೆ, ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ಆದಿಯಾಗಿ ಹೈಕಮಾಂಡ್ ತೆಗೆದುಕೊಳ್ಳಿ, ಒಂದು ಸಿದ್ದರಾಮಯ್ಯ, ಒಂದು ಡಿ ಕೆ ಶಿವಕುಮಾರ್. ಈ ತ್ರಿಕೋನದಲ್ಲಿ ಡಿ ಕೆ ಶಿವಕುಮಾರ್ ಬದಿ ಏನು ಅನ್ನೋದು ಕಳೆದ ಡಿಸೆಂಬರ್ನಲ್ಲೇ ಸ್ಪಷ್ಟವಾಗಿದೆ. ಅವರು ರಾಷ್ಟ್ರೀಯ ಚಾನಲ್ ಒಂದು ಹೇಳಿದರು, ಹೈಕಮಾಂಡ್ ಏನೋ ಭರವಸೆಯನ್ನು ಕೊಟ್ಟಿದೆ, ಅದನ್ನು ಈಡೇರಿಸಬೇಕು ಅಂತ. ಅವರು ಮುಖ್ಯಮಂತ್ರಿ ಆಗಲಿಕ್ಕೆ ತುದಿಗಾಲ ಮೇಲೆ ನಿಂತಿದ್ದಾರೆ. ಪಾಲಿಟಿಕ್ಸ್ನಲ್ಲಿ ಸರ್ವೇ ಸಾಮಾನ್ಯ. ಹೈಕಮಾಂಡ್, ನಾನು ಈಗೇನು ನಿರ್ಣಯಗಳನ್ನು ಹೇಳಿದೆ, ಆ ಹೈಕಮಾಂಡ್ನ ನಿರ್ಣಯಗಳನ್ನು ಗಮನಿಸಿದಾಗ ಸಿದ್ದರಾಮಯ್ಯನವರ ಬದಿಯಿಂದ ಏನು ಹದಿಮೂರರಿಂದ ಹದಿನೆಂಟರವರೆಗೆ ಹೈಕಮಾಂಡ್ ಇತ್ತು, ಇವತ್ತು ಸಿದ್ದರಾಮಯ್ಯನವರ ಪರವಾಗಿ ಒಂದು ಪ್ರಕರಣದಲ್ಲಿ ನಿಲ್ತಾ ಇಲ್ಲ ಅನ್ನೋದು ಉಲ್ಲೇಖನೀಯ.
ಹೌದು.
ನಾನು ನಿರ್ಣಯ ಹಿಂಗೆ ಆಗಿಬಿಡುತ್ತೆ ಅಂತ ಹೇಳಲ್ಲ, I will not jump to the gun, but ಸಿದ್ದರಾಮಯ್ಯನವರ ಪರವಾಗಿ ಹೈಕಮಾಂಡ್ ಹದಿಮೂರರಿಂದ ಹದಿನೆಂಟರವರೆಗೆ ಹೇಗಿತ್ತೋ ಅದಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗ್ತಾ ಇದೆ,
ಆ್ಯಂಡ್ ಎಲ್ಲ ವಿಷಯಗಳಲ್ಲಿ, ಎಲ್ಲ ಕೇಸ್ಗಳಲ್ಲಿ ಡಿ ಕೆ ಶಿವಕುಮಾರ್ ಕೈ ಮೇಲಾಗ್ತಾನೆ ಇದೆ,
ಮೇಲಾಗ್ತಾ ಇದೆ. ಇನ್ನೊಂದು ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು, ಈಗ ಸಿದ್ದರಾಮಯ್ಯ ಏನು ಮಾಡ್ತಾರೆ ಅಂತ. Siddaramaiah is a very seasoned politician, combative ಮೂಡಲ್ಲಿರ್ತಾರೆ. ಅವರು ಹೈಕಮಾಂಡ್ ಒಂದು ವೇಳೆ ನವೆಂಬರ್ನಲ್ಲಿ ಏನಾದರೂ ನಿರ್ಣಯ ತೆಗೆದುಕೊಂಡ್ರೆ ಅವರ ಪ್ರತಿಕ್ರಿಯೆ ಏನಿರುತ್ತೆ?
ಪ್ರಶಾಂತ್, ನನಗೆ ಎರಡೂ ಸ್ವಲ್ಪ ಹೋಲಿಕೆ ಮಾಡಬೇಕು ಅಂತ ಅನಿಸುತ್ತೆ. ಮುಡಾ ಪ್ರಕರಣದಲ್ಲಿ ಯಾವಾಗ ಸಿದ್ದರಾಮಯ್ಯ ಅವರ ವಿರುದ್ಧ ಆರೋಪಗಳು ಕೇಳಿಬಂದವು, ಆವಾಗ ನಾನು ಬಂಡೆ ರೀತಿ ನಿಂತ್ಕೊಳ್ತೀನಿ ಅಂತ ಡಿ ಕೆ ಶಿವಕುಮಾರ್ ನಿಂತಿದ್ರು. ಅಂದರೆ ನಾನು ಬಿಟ್ಕೊಡೋದಿಲ್ಲ ಅಂತ. ನಿನ್ನೆ ಸಿದ್ದರಾಮಯ್ಯ ಅವರು ಹೇಳ್ತಾರೆ ನಾವಿಬ್ಬರು ಒಟ್ಟಿಗೆ ನಿಂತ್ಕೋತೀವಿ ಅಂತ. ಈಗ ಡಿ ಕೆ ಶಿವಕುಮಾರ್ ಏನು ಅಸ್ತ್ರ ಬಳಸಿದ್ರು ಅದನ್ನೇ ಸಿದ್ದರಾಮಯ್ಯ ಅವರು ಬಳಸ್ತಾ ಇದ್ದಾರಾ ಅಂತ.
ಅಲ್ಲ, ನೀವು ಅಸ್ತ್ರ ಪ್ರತಿ ಅಸ್ತ್ರ ಪಕ್ಕದಲ್ಲಿಡಿ. ಹಿಂದೆ ಸಿದ್ದರಾಮಯ್ಯನವರ ಮೂಡಾ ಪ್ರಕರಣದಲ್ಲಿ ಡಿ ಕೆ ಶಿವಕುಮಾರ್ ಕೊಟ್ಟಿದ್ದು ನನಗನ್ಸುತ್ತೆ it it was lip sync. ಅವರೇನು ಸಿದ್ದರಾಮಯ್ಯನವ್ರ ಜೊತೆ ಪೊಲಿಟಿಕಲಿ ಯಾವತ್ತು ನಿಂತ್ಕೊಂಡಿದ್ದಾರೆ?
ಅಲ್ಲ, ಆವಾಗ ನಾನು ಅದು ವಿರುದ್ಧನೂ ಇಲ್ಲ ಅಂತ ತೋರಿಸ್ಕೋಬೇಕಿತ್ತು ಡಿ ಕೆ ಶಿವಕುಮಾರ್ ಅವರಿಗೆ.
ಅಲ್ಲ, ಬಟ್ ಆ ಹೇಳಿಕೆ that was a cosmetic reaction.
But ನನ್ನೆದು ನನಗೆ ಹಾಗೆ ಅನಿಸ್ತಿದೆ.
ನಿನ್ನೆದು ನಾನು ಅದನ್ನೇ ಹೇಳ್ತಿದ್ದೀನಿ, ನಿನ್ನೆದು ಕೂಡ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ನಡುವೆ ಏನೆಲ್ಲ ನಡೀತಾ ಇದೆ ಅನ್ನೋದನ್ನು ಇಡೀ ರಾಜ್ಯ ನೋಡ್ತಾ ಇದೆ. ನೀವು ಮಾಧ್ಯಮಗಳಿಗೆ ಬಂದು ನಾವು ಬಂಡೆಯಂತೆ ನಿಲ್ತೀವಿ ಅಂತ ಹೇಳಿಕೆ ಕೊಡುವ ಪ್ರಮೇಯ ಬರುತ್ತೆ, ಅದರ ಅರ್ಥವೇ ಸಾಕಷ್ಟು ತೆರೆಯ ಹಿಂದೆ ಏನೇನೋ ಚಟುವಟಿಕೆಗಳು ನಡೀತಾ ಇವೆ ಅಂತಕ್ಕಂಥದ್ದು. ನೋಡಿ, ಇದು ಕರ್ನಾಟಕದಲ್ಲಿ ಈಗ ಸಿದ್ದರಾಮಯ್ಯನವರು ಹದಿಮೂರರಿಂದ ಹದಿನೆಂಟರವರೆಗೆ he was all powerful, ಒಂದು ರೀತಿ ಏಕಚಕ್ರಾಧಿಪತ್ಯದ ರೀತಿ ಇತ್ತು. ನೀವು ಅಂಬರೀಷನ್ನ ಕೈ ಬಿಟ್ಟಿದ್ದು, ಶ್ರೀನಿವಾಸ ಪ್ರಸಾದ್ರನ್ನ ಸಂಪುಟದಿಂದ ಕೈ ಬಿಟ್ಟ ಏನೊಂದು ನಿರ್ಧಾರ ಇತ್ತು, ಒಂದು ರೀತಿಯ ಏಕಚಕ್ರಾಧಿಪತ್ಯ ಇತ್ತು. ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಪರಮೇಶ್ವರ್ ಹೈಕಮಾಂಡ್ ಎದುರುಗಡೆ ಹೋಗಿ ಹೇಳ್ತಿದ್ರು ವಿನಃ ಅವರು ಇವತ್ತೇನು ಡಿ ಕೆ ಶಿವಕುಮಾರ್ ಒಂದು ರೀತಿ ಪವರ್ಫುಲ್ ಆಗಿ ಒಂದು ಪವರ್ ಸೆಂಟರ್ ಆಗಿ ಹೊರಹೊಮ್ಮಿದ್ದಾರೆ, ಆ ರೀತಿ ಖರ್ಗೆ ಮತ್ತು ಪರಮೇಶ್ವರ್ ಇರಲಿಲ್ಲ ಅನ್ನೋದು ಕೂಡ ಅಷ್ಟೇ ಸ್ಪಷ್ಟ.
ಹ್ಮ್
ಹೀಗಾಗಿ ಡಿ ಕೆ ಶಿವಕುಮಾರ್ರಿಗೆ ನವೆಂಬರ್ನಲ್ಲಿ ಅಧಿಕಾರ ಸಿಗುತ್ತಾ? ನೋಡ್ರಿ, ಎರಡು ಮೂರು ವಿಕಲ್ಪಗಳು ಸ್ಪಷ್ಟವಾಗಿ ಕಾಣ್ತವೆ. ಒಂದು, ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗೋದು, ಅದು ಅದು ಮೊದಲನೇ ವಿಕಲ್ಪ ಅಂತ ತಗೊಳ್ಳಿ ಅಥವಾ ಕೊನೆಯ ವಿಕಲ್ಪ ಅಂತ ತೆಗೆದುಕೊಳ್ಳಿ.
ಹ್ಮ್
ಇನ್ನೊಂದು ವಿಕಲ್ಪವನ್ನು ನೋಡಿದ್ರೆ ಸಿದ್ದರಾಮಯ್ಯನವರು ನಾನು ಡಿ ಕೆ ಶಿವಕುಮಾರ್ಗೆ ಬಿಟ್ಕೊಡಲ್ಲ, ಇನ್ನೂ ಯಾರಿಗಾದರೂ ಬಿಟ್ಕೊಡ್ತೀನಿ. ಈಗ ಯಡಿಯೂರಪ್ಪನವರು ಅನಂತಕುಮಾರ್ಗೆ ಏನು ಬಿಟ್ಕೊಟ್ಟಿರಲಿಲ್ಲ, ಆ ರೀತಿಯ ನಿರ್ಣಯ ತೆಗೆದುಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥದ್ದು, ಇಲ್ಲ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ಗೆ ತನ್ನ ಮನಸ್ಸಿನಿಂದಲೇ ನಾನು ಬಿಟ್ಕೊಡ್ತೀನಿ ಅಂತಕ್ಕಂಥದ್ದು ಹೇಳೋದು. ಯಾವುದೂ ಕೂಡ ಲೆಸ್ ಪಾಸಿಬಿಲಿಟಿ ಇದೆ.
ಲೆಸ್ ಪಾಸಿಬಿಲಿಟಿ
ಬಟ್ ಇವತ್ತಿನ ಹೈಕಮಾಂಡ್ನ ಮನಸ್ಥಿತಿ ನೋಡಿದಾಗ, ಹೈಕಮಾಂಡ್ ತೆಗೆದುಕೊಳ್ತಾ ಇರ್ತಕ್ಕಂಥ ನಿರ್ಣಯದ ಪ್ಯಾಟರ್ನನ್ನು ಗಮನಿಸಿದಾಗ ಹೈಕಮಾಂಡ್ ನಾಯಕತ್ವ ಬದಲಾವಣೆಯ ಕಡೆ ಜಾಸ್ತಿ ಒಲವು ಹೊಂದಿದೆಯಾ ಅನ್ನೋದು ಕಾಣುತ್ತೆ. ನಾನು ಆ ನಿರ್ಣಯದ ಬಗ್ಗೆ ಈಗ ಹೇಳಲಾರೆ.
ಬಟ್ ಹಾ
ಬಟ್ ಕರ್ನಾಟಕದಲ್ಲಿ ಇದು ಯಾವತ್ತೂ ನಡೆದಿದೆ.
ಹ್ಮ್ ಈ ಹಿಂದಿನಿಂದಲೂ
ನೀವು first term chief minister second term ಚೀ second term ಬಂದಾಗ ಅವರು ಪೊಲಿಟಿಕಲಿ ವೀಕ್ ಆಗಿದ್ದು ನೋಡಿದ್ದೀವಿ. ಹೈಕಮಾಂಡ್ನ ಇಂಟರ್ಫಿಯರೆನ್ಸ್, ಅವ್ರ ಮೆಡ್ಲಿಂಗ್ ಆಫ್ ಅಫೇರ್ಸ್ನಲ್ಲಿ ಅವರ ಮೆಡ್ಲಿಂಗ್ ಜಾಸ್ತಿ ನೋಡ್ತಾ ಇದ್ವಿ ನೋಡ್ತಿದ್ದೀವಿ. ನನ್ನ ಈ ಒಟ್ಟಾರೆ ಪೊಲಿಟಿಕಲ್ ಅಧ್ಯಯನದ ಪ್ರಕಾರ ನೀವು ಸಾವಿರದ ಒಂಬೈನೂರ ಅರವತ್ತೇಳರಿಂದ ತೆಗೆದುಕೊಂಡ್ರೆ ಹೆಚ್ಚು ಕಡಿಮೆ ನೀವು ಅರವತ್ತು ವರ್ಷದಲ್ಲಿ ನಲವತ್ತೈದು ವರ್ಷ ನಾವು ಮಲ್ಟಿಪಲ್ ಚೀಫ್ ಮಿನಿಸ್ಟರ್ಸ್ ನೋಡಿದ್ದೀವಿ ಪ್ರತಿ ಟರ್ಮಲ್ಲಿ.
ಹ್ಮ್ ಹ್ಮ್ ಹೌದು.
ಓನ್ಲಿ ತ್ರೀ ಟರ್ಮ್ಸ್. ಈಗ ನೀವು ನಿಜಲಿಂಗಪ್ಪನವ್ರನ್ನೂ ಹಿಡಿದ್ರೆ ಫೋರ್ ಟರ್ಮ್ ಅನ್ಬೋದು. Sixty two to sixty eight ನಿಜಲಿಂಗಪ್ಪನವ್ರು ಇದ್ದರು.
ಹ್ಮ್
ಮೊದಲು ಆ್ಯಕ್ಚುಲ್ ಚುನಾವಣೆ ಸೋತರು, ಕಂಟಿ ಮ ಮುಖ್ಯಮಂತ್ರಿ ಆದರು, ನಂತರ ಚುನಾವಣೆ ಗೆದ್ದು ಬಂದರು ಹೊಸದುರ್ಗ. ಅವ್ರು ಹಾವೇರಿ ಕಡೆ ಹೋಗಿ ಚುನಾವಣೆ ಗೆದ್ದರು.
ಹ್ಮ್
ಸಿಕ್ಸ್ಟಿ ಏಯ್ಟಲ್ಲಿ ಅವರು ಎ ಐ ಸಿ ಸಿ ಅಧ್ಯಕ್ಷರಾಗಿ ದಿಲ್ಲಿಗೆ ಹೋದರು, ವೀರೇಂದ್ರ ಪಾಟೀಲ್ ಬಂದರು, ಮೂರು ವರ್ಷ ಇದ್ದರು. ಎಪ್ಪತ್ತೆರಡರ ಚುನಾವಣೆಯಲ್ಲಿ ದೇವರಾಜ ಅರಸರು ಬಂದರು, ಎಪ್ಪತ್ತೆಂಟರವರೆಗೆ ಇದ್ದರು.
ಹ್ಮ್
ತುರ್ತು ಪರಿಸ್ಥಿತಿ ಕಾರಣದಿಂದ ಚುನಾವಣೆ ಲೇಟ್ ಆಯಿತು. ಎಪ್ಪತ್ತೆಂಟರಲ್ಲಿ ಪುನರಪಿ ಆಯ್ಕೆಯಾಗಿ ಬಂದಮೇಲೆ ನೀವು ನೋಡ್ತಾ ಹೋಗಿ, ಸಂಜಯ್ ಗಾಂಧಿಗೂ ದೇವರಾಜ ಅರಸರಿಗೂ ಇಲ್ಲಿ ತಿಕ್ಕಾಟ ಶುರು ಆಯಿತು.
ಹ್ಮ್ ಹ್ಮ್
ಸೆಕೆಂಡ್ ಟರ್ಮ್ ದೇವರಾಜ ಅರಸರದು, ದೇವರಾಜ ಅರಸರ ಸೆಕೆಂಡ್ ಟರ್ಮಲ್ಲಿ ತಿಕ್ಕಾಟ ಶುರು ಆದ್ಮೇಲೆ ಗುಂಡೂರಾಯರು ಬಂದು ಮುಖ್ಯಮಂತ್ರಿ ಆದರು. ಹೆಗಡೆ ಬಂದರು. ಹೆಗಡೆ ಎಂಬತ್ತೈದರಲ್ಲಿ ಎರಡನೇ ಬಾರಿ ಚುನಾವಣೆ ಗೆದ್ಮೇಲೆ, ಅದು ಟೂ ಇಯರ್ಸಲ್ಲಿ ಚುನಾವಣೆ ಆಯಿತು.
ಹ್ಮ್
ಹೆಗಡೆ ಮತ್ತು ದೇವೇಗೌಡರ ತಾಕಲಾಟ ವಿಪರೀತ ಆಯಿತು. ಎಸ್ ಆರ್ ಬೊಮ್ಮಾಯಿ ಮುಖ್ಯಮಂತ್ರಿ ಆದರು. ಕಾಂಗ್ರೆಸ್ ಬಂತು ಅಧಿಕಾರಕ್ಕೆ, ದೊಡ್ಡ ಒನ್ ಸೆವೆಂಟಿ ಪ್ಲಸ್, ವೀರೇಂದ್ರ ಪಾಟೀಲರು ಬಂದರು. ಮಧ್ಯದ ಲಾಬಿ ವಿರುದ್ಧ ವೀರೇಂದ್ರ ಪಾಟೀಲರು ಮುಗಿಬಿದ್ರು.
ಹ್ಮ್
ಹೀಗಾಗಿ ಬಂಗಾರಪ್ಪನವ್ರನ್ನ ರಾಜೀವ್ ಗಾಂಧಿ ಮುಖ್ಯಮಂತ್ರಿ ಮಾಡಿದರು. ಪಿ ವಿ ನರಸಿಂಹರಾವ್ ಬಂಗಾರಪ್ಪನವ್ರನ್ನ ತೆಗೆದು ವೀರಪ್ಪ ಮೊಯ್ಲಿ ಮಾಡಿದರು. ಒಂದು ಎರಡು ಎರಡು ಅಂದರೆ ಐದು ವರ್ಷದಲ್ಲಿ ಮೂರು ಮುಖ್ಯಮಂತ್ರಿ ಆದರು. ನೈಂಟಿ ಫೋರ್ ದೇವೇಗೌಡರು ಬರ್ತಾರೆ.
ದೇವೇಗೌಡರು ತೊಂಬತ್ತಾರಲ್ಲಿ ಪ್ರಧಾನಮಂತ್ರಿಯಾಗಿ ಹೋದಾಗ ಇಲ್ಲಿ J H Patel J H ಪಟೇಲರು ಸಿದ್ದರಾಮಯ್ಯನವ್ರ ನಡುವಿನ ತಾಕಲಾಟ ಅದು ಬಹಳ ಐತಿಹಾಸಿಕ ತಾಕಲಾಟ ದಿಲ್ಲಿ ಕರ್ನಾಟಕ ಭವನದಲ್ಲಿ.
ಹ್ಮ್
ಜೆ ಎಚ್ ಪಟೇಲರು ಮತ್ತು ದೇವೇಗೌಡರ ನಡುವೆ ತಿಕ್ಕಾಟ ಶುರುವಾಯಿತು. ನೈಂಟಿ ನೈನ್ ಕೃಷ್ಣ ಬಂದರು. ಕೃಷ್ಣ ಒಂದು ಫುಲ್ ಟರ್ಮ್ ಮಾಡಿದರು.
ಫುಲ್ ಟರ್ಮ್ ಮಾಡೋದು.
ಫುಲ್ ಟರ್ಮ್ ಅಂದರೂ ಅವರು ಐದು ವರ್ಷ ಮಾಡಲಿಲ್ಲ, ಚುನಾವಣೆಗಳು ಅವಧಿ ಪೂರ್ವವಾಗಿ ನಡೆದು. ಅದಾದಮೇಲೆ ಧರಮ್ ಸಿಂಗ್ ಒಂದೂವರೆ ವರ್ಷ, ಕುಮಾರಸ್ವಾಮಿ ಎರಡು ವರ್ಷ, ಅಗೇನ್ ಎಂಟರಲ್ಲಿ ಮಿಡ್ ಟರ್ಮ್ ಎಲೆಕ್ಷನ್ಸ್ಗಳು ನಡೆದು ಯಡಿಯೂರಪ್ಪನವ್ರು ಬರ್ತಾರೆ, ಅವರು ಮೂರು ವರ್ಷ, ಬಿ ಜೆ ಪಿಯ ತಿಕ್ಕಾಟ.
ಕುಮಾರಸ್ವಾಮಿ ಮೂರು ವರ್ಷ,
ಸದಾನಂದ ಗೌಡರು ಒಂದು ವರ್ಷ, then ಒಂದು ವರ್ಷ ಜಗದೀಶ್ ಶೆಟ್ಟರು.
ಜಗದೀಶ್ ಶೆಟ್ಟರು.
ಸಿದ್ದರಾಮಯ್ಯನವರು ಐದು ವರ್ಷ ಮಾಡ್ತಾರೆ, ಹದಿಮೂರಿಂದ ಹದಿನೆಂಟು. ಅಗೇನ್ ಇದೆ, ಕುಮಾರಸ್ವಾಮಿ ಒಂದು ವರ್ಷ, ಯಡಿಯೂರಪ್ಪನವರು ಎರಡು ವರ್ಷ, ಬೊಮ್ಮಾಯಿಯವರು ಎರಡು ವರ್ಷ, ಈಗ ಸಿದ್ದರಾಮಯ್ಯನವರು ಇದ್ದಾರೆ. ಹೀಗಾಗಿ ಭಾ ಕರ್ನಾಟಕದ ರಾಜಕೀಯ ಇತಿಹಾಸವನ್ನು ನೀವು ಗಮನಿಸಿದರೆ ಸಿದ್ದರಾಮಯ್ಯನವರೊಂದು ಫುಲ್ ಟರ್ಮು, ಕೃಷ್ಣ ಒಂದು ಫುಲ್ ಟರ್ಮು, ದೇವರಾಜ ಅರಸರದೊಂದು ಫುಲ್ ಟರ್ಮು, ನಿಜಲಿಂಗಪ್ಪ ಅವ್ರದ್ದೊಂದು ಫುಲ್ ಟರ್ಮ್ ಬಿಟ್ಟರೆ ಬಹುತೇಕ ನಿಮಗೆ ಈ ರಾಜಕೀಯ ಉಲಟ್ಪಲಟ್ಗಳು, ತಲ್ಲಣಗಳು, ತಳಮಳಗಳು ಪ್ರತಿ ಸರ್ಕಾರದ ಸಂದರ್ಭದಲ್ಲಿವೆ. ಮುಖ್ಯ ಪ್ರಶ್ನೆ ಏನು? ಜನರೇಷನ್ ಶಿಫ್ಟ್. ಈಗ ಬಿ ಜೆ ಪಿಯಲ್ಲಿ ನೋಡಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲ ಜನರೇಷನ್ ಶಿಫ್ಟ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಬಿ ಜೆ ಪಿಗೆ ಗೊತ್ತಿರಲಿಲ್ವಾ ಯಡಿಯೂರಪ್ಪನವ್ರು ನಾವು ತೆಗೆದು ಬೊಮ್ಮಾಯಿಯವರು ಅಂತಂದರೆ ನಾವು ಚುನಾವಣೆ ಗೆಲ್ಲೋದು ಕಷ್ಟ ಆಗುತ್ತೆ ಅಂತ. ಅದೇ ಜನರೇಷನ್ ಶಿಫ್ಟ್ನ ತಳಮಳ ಕಾಂಗ್ರೆಸ್ನಲ್ಲೂ ಇದೆ.
ರೈಟ್
ಹೀಗಾಗಿ ಈ ತಲ್ಲಣ ತಳಮಳಗಳು ಕಾಂಗ್ರೆಸ್ಗೂ ಕೂಡ ಅನಿವಾರ್ಯ ಅಂತ ಅನಿಸ್ತಿದೆ.
ರೈಟ್ ಕಾಂಗ್ರೆಸ್ಗೂ ಅನಿವಾರ್ಯ, ಮತ್ತು ಕಾಂಗ್ರೆಸ್ನ ಹೈಕಮಾಂಡ್ ಇದನ್ನ ಹೆಂಗೆ ಹ್ಯಾಂಡಲ್ ಮಾಡುತ್ತೆ ಅಂತ. ಒಂದು ಇತಿಹಾಸವನ್ನ ಸಿದ್ದರಾಮಯ್ಯ ಅವರು ಬ ಬರೀತಾರಾ ಅಥವಾ ಇತಿಹಾಸವನ್ನ ಮತ್ತೆ ಮುಂದುವರಿಸ್ತಾರಾ, ಅದನ್ನ ನಾವು ಕಾದ್ ನೋಡಬೇಕಾಗಿದೆ. ಧನ್ಯವಾದ Prashant.
Thank you thank you.
ವೀಕ್ಷಕರೇ, ಇದರೊಂದಿಗೆ ಇವತ್ತಿನ ನ್ಯೂಸ್ ಟಾಕ್ ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.